ಆತ್ಮಾವಲೋಕನವು ವ್ಯಕ್ತಿಯ ಜೀವನದ ವೈಯಕ್ತಿಕ ಅಂತರಂಗವನ್ನು ಪರಿಶೀಲಿಸುವ, ಸ್ವಂತ ಬುದ್ಧಿವಂತಿಕೆ, ಭಾವನೆಗಳು, ನಂಬಿಕೆಗಳು ಮತ್ತು ಆಚಾರ ವಿಚಾರಗಳನ್ನು ವಿಶ್ಲೇಷಿಸುವ ಒಂದು ಪ್ರಕ್ರಿಯೆಯಾಗುತ್ತದೆ. ಇದು ನಮ್ಮ ತಾರತಮ್ಯಗಳನ್ನು, ಶಕ್ತಿಗಳನ್ನು, ದೌರ್ಬಲ್ಯಗಳನ್ನು ಮತ್ತು ಬದುಕಿನ ಗುರಿಗಳನ್ನು ಅರಿತುಕೊಳ್ಳಲು ಸಹಾಯ ಮಾಡುತ್ತದೆ. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಹೀಗೆ ಹೇಳುತ್ತಾರೆ, ಮನುಷ್ಯನು ಆತ್ಮಾವಲೋಕನ ಮಾಡಿಕೊಳ್ಳಬೇಕು. ಆತ್ಮಜ್ಞಾನದ ಮೂಲಕವೇ ಒಬ್ಬ ವ್ಯಕ್ತಿಯು ತನ್ನ ಯೋಗ್ಯತೆ ಮತ್ತು ದೋಷಗಳನ್ನು ತಿಳಿಯುತ್ತಾನೆ. ಆತ್ಮಾವಲೋಕನವು ವ್ಯಕ್ತಿಗೆ ಯಾವುದು ತಪ್ಪು ಮತ್ತು ಯಾವುದು ಸರಿ ಎಂಬುದನ್ನು ನಿರ್ಧರಿಸಲು ಸಹಾಯ ಮಾಡುತ್ತದೆ. ಆದ್ದರಿಂದ ಸ್ವಲ್ಪ ಸಮಯವನ್ನು ಏಕಾಂಗಿಯಾಗಿ ಕಳೆಯುವ ಮೂಲಕ ಆತ್ಮಾವಲೋಕನ ಮಾಡಿಕೊಳ್ಳಬೇಕು. ಇದಕ್ಕೆ ಸಂಬಂಧಿಸಿದಂತೆ ಒಂದು ಪುಟ್ಟ ಕಥೆ ಇದೆ. ಒಮ್ಮೆ ಧರ್ಮರಾಯನು ಅರ್ಜುನ ಹಾಗೂ ಅವನ ಗಾಂಡೀವವನ್ನು ನಿಂದಿಸಿದ. ಕೆರಳಿದ ಅರ್ಜುನ ಖಡ್ಗಧಾರಿಯಾಗಿ ಧರ್ಮರಾಯನನ್ನೇ ಕೊಲ್ಲಲು ಮುಂದಾದ. ಕೃಷ್ಣನು ಓಡಿ ಬಂದು, ಅರ್ಜುನ, ನಿನ್ನ ಪ್ರತಿಜ್ಞೆ ಭಂಗವಾಗದಂತೆ, ನಿನ್ನ ಅಣ್ಣ ಸಾಯದಂತೆ ಇರುವ ಒಂದು ಉಪಾಯ ಹೇಳುವೆ. ಸತ್ಪುರುಷರಿಗೆ ಅಪಮಾನ ಮಾಡಿದರೆ ಅದೇ ಮರಣ ಸದೃಶ. ಹಾಗಾಗಿ ನೀನು ಚೆನ್ನಾಗಿ ಧರ್ಮರಾಯನನ್ನು ನಿಂದಿಸು, ಆಗ ಆತ ಸತ್ತಂತೆಯೇ ಎಂದ. ಅರ್ಜುನ ಹಾಗೆಯೇ ಮಾಡಿದ. ಅಣ್ಣನನ್ನು ತೇಜೋವಧೆ ಮಾಡಿದ್ದಕ್ಕಾಗಿ ಬೇಸರವಾಯಿತು. ಇದಕ್ಕಾಗಿ ದೇಹತ್ಯಾಗ ಮಾಡಿಕೊಳ್ಳುವೆ ಎಂದು ಸಂಕಲ್ಪಿಸಿದ. ಮತ್ತೆ ಕೃಷ್ಣ ಇನ್ನೊಂದು ಸಲಹೆ ನೀಡಿದ. ದೇಹ ಹಿಂಸೆ ಮಹಾಪಾಪ. ಯಾರು ಹಿರಿಯರ ಮುಂದೆ ತನ್ನನ್ನು ತಾನೇ ಹೊಗಳಿಕೊಳ್ಳುತ್ತಾರೆಯೋ ಆತ ಆತ್ಮಹತ್ಯೆ ಮಾಡಿಕೊಂಡಂತೆ ಎಂದ. ಅರ್ಜುನ ತನ್ನ ಪರಾಕ್ರಮಗಳನ್ನು ತಾನೇ ಹೊಗಳಿಕೊಂಡ. ಕೃಷ್ಣನ ಜಾಣ್ಮೆ ಧರ್ಮರಾಯ ಮತ್ತು ಅರ್ಜುನನನ್ನು ಬದುಕಿಸಿತು. ನಾವು ನಿತ್ಯವೂ ಮಾನಸಿಕವಾಗಿ ಎಷ್ಟು ಹತ್ಯೆ ಮಾಡುತ್ತೇವೆ ಮತ್ತು ಮಾಡಿಕೊಳ್ಳುತ್ತೇವೆ ಎಂದು ಅವಲೋಕಿಸಿಕೊಳ್ಳಬೇಕು. ಒಬ್ಬ ವ್ಯಕ್ತಿ ಬೆಳೆದಂತೆ ತನ್ನ ಜೀವನದಲ್ಲಿ ಯಾವುದೇ ಕೊಡುಗೆಯನ್ನು ನೀಡಿರದ ಜನರಿಗೂ ಅನಗತ್ಯ ಪ್ರಾಮುಖ್ಯತೆಯನ್ನು ನೀಡಿರುವುದು ಅರಿವಿಗೆ ಬರುತ್ತದೆ. ಇದು ಅರಿವಾಗುತ್ತಿದ್ದಂತೆ ಮುಂದಿನ ದಿನಗಳಲ್ಲಿ ತನ್ನಲ್ಲಿ ಬದಲಾವಣೆಗಳನ್ನು ಮಾಡಿಕೊಳ್ಳುತ್ತಾನೆ. ಮನುಷ್ಯನು ಕೋಪವನ್ನು ನಿಯಂತ್ರಿಸುವುದನ್ನು ಕಲಿಯಬೇಕು ಎಂದು ಶ್ರೀಕೃಷ್ಣ ಭಗವದ್ಗೀತೆಯಲ್ಲಿ ಹೇಳುತ್ತಾರೆ. ಕೋಪಗೊಂಡಾಗ ಒಬ್ಬ ವ್ಯಕ್ತಿಯು ತನ್ನ ನಿಯಂತ್ರಣವನ್ನು ಕಳೆದುಕೊಳ್ಳುತ್ತಾನೆ. ಕೋಪದಲ್ಲಿ ತಪ್ಪು ಕೆಲಸಗಳನ್ನು ಮಾಡುತ್ತಾನೆ. ಕೋಪದಲ್ಲಿ ಮಾಡಿದ ನಿರ್ಧಾರಗಳು ಸಾಮಾನ್ಯವಾಗಿ ತಪ್ಪಾಗಿಯೇ ಇರುತ್ತವೆ. ನಂತರ ಆ ವ್ಯಕ್ತಿ ವಿಷಾದಿಸುತ್ತಾನೆ. ಆದ್ದರಿಂದ ನೀವು ಕೋಪಗೊಂಡಾಗ ನಿಮ್ಮನ್ನು ಶಾಂತಗೊಳಿಸಲು ಪ್ರಯತ್ನಿಸಿ. ಶ್ರೀಕೃಷ್ಣನ ಮಾತಿನ ಪ್ರಕಾರ ಒಬ್ಬ ವ್ಯಕ್ತಿಯು ತನ್ನನ್ನು ತಾನು ಮೌಲ್ಯಮಾಪನ ಮಾಡಿಕೊಳ್ಳುವುದು ಬಹಳ ಮುಖ್ಯವಾಗಿರುತ್ತದೆ. ನಿಮ್ಮನ್ನು ನೀವು ಅರ್ಥ ಮಾಡಿಕೊಳ್ಳುವವರೆಗೆ ನಿಮ್ಮ ಬಗ್ಗೆ ಯಾವುದೇ ನಿರ್ಧಾರವನ್ನು ದೃಢವಾಗಿ ತೆಗೆದುಕೊಳ್ಳಲು ನಿಮಗೆ ಸಾಧ್ಯವಾಗುವುದಿಲ್ಲ. ಒಬ್ಬ ವ್ಯಕ್ತಿಯು ತನ್ನ ಯೋಗ್ಯತೆ ಮತ್ತು ದೋಷಗಳನ್ನು ತಿಳಿದಾಗ ಮಾತ್ರ ವ್ಯಕ್ತಿ ತನ್ನ ವ್ಯಕ್ತಿತ್ವವನ್ನು ಸರಿಪಡಿಸಿಕೊಳ್ಳಲು ಸಾಧ್ಯವಾಗುತ್ತದೆ.